ಬಳಗದಿಂದ ಕುಮಾರಣ್ಣನವರಿಗೆ ಹಾಗೂ ಡಾಕ್ಟರ್ ಅಶ್ವಥ್ ನಾರಾಯಣ್ ಸರ್ ಅವರಿಗೆ ಒಂದು ಗೌರವದ ಹೂಮಾಲೆಯನ್ನ ಹಾಕ್ತಾ ಇದ್ದಾರೆ. ತಾವೆಲ್ಲರೂ ಪ್ರೀತಿಯ ಚಪ್ಪಾಳೆಯನ್ನ ನೀಡಬೇಕು. ಕುಮಾರಣ್ಣನವರು ಈಗಾಗಲೇ ಅವರ ಅಧಿಕಾರದ ಅವಧಿಯಲ್ಲಿ ನಾನಾ ಕೊಡುಗೆಗಳನ್ನ ರೈತರ ಪರವಾಗಿ, ದೀನ ದಲಿತರ ಪರವಾಗಿ ನೀಡಿದ್ದಾರೆ. ಈಗ ನಮಗೇನು ಲೋಕ ಚುನಾವಣೆಯಲ್ಲಿ ಒಂದು ಅವಕಾಶ ಸಿಕ್ಕಿದೆ. ಕ್ವಾಂಟಿಟಿ ಖಂಡಿತವಾಗ್ಲೂ ಮುಖ್ಯ ಅಲ್ಲ, ಕ್ವಾಲಿಟಿ ಇರೋದ್ರಿಂದಲೇ ನಮ್ಮ ಅಭ್ಯರ್ಥಿಗಳಿಗೆ ಒಂದು ಅವಕಾಶ ಸಿಕ್ಕಿರೋದು. ಖಂಡಿತ ಇಂಥ ಒಂದು ಅದ್ಭುತ ಅವಕಾಶ ಹಾಗೂ ಬಿಜೆಪಿ ಮತ್ತು ಜೆಡಿಎಸ್ ನ ಈ ಒಂದು ಸಮಾಗಮ ಒಂದು ರೀತಿಯ ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು ಬಹುಶಃ ನಮ್ಮ ಎಲ್ಲ ಕನ್ನಡಿಗರ ಭಾವನೆಯಾಗಿದೆ ಬಂಧುಗಳೇ. ಇದೀಗ ಮುಳಬಾಗಿಲು ಕುರುಬ ಸಂಘದವರ ವತಿಯಿಂದ ವರ್ತೂರ್ ಪ್ರಕಾಶ್ ರವರಿಗೆ, ಸಂಸದರಾಗಿರುವಂತಹ ಮುನಿಸ್ವಾಮಿರವರಿಗೆ, ಡಾಕ್ಟರ್ ಅಶ್ವಥ್ ನಾರಾಯಣ್ ಸರ್ ಹಾಗೂ ಕುಮಾರಣ್ಣನವರಿಗೆ ಒಂದು ಗೌರವ ಸಮರ್ಪಣೆ ಕುರಿಯನ್ನ ನೀಡಿದ್ದಾರೆ. ಅದೆಷ್ಟು ಅಭಿಮಾನ, ಪ್ರೀತಿ ಅಂತಂದ್ರೆ. ಹಾಗೂ ವರ್ತೂರ್ ಪ್ರಕಾಶ್ ಅವರ ಅಭಿಮಾನಿಗಳ ಸಂಘದಿಂದ ಒಂದು ಪ್ರೀತಿಯ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ಸಂಘದಿಂದ ಒಂದು ದೊಡ್ಡದಾದಂತ ಹೂಮಾಲೆಯ ಸಮರ್ಪಣೆ. ಇದಾದ ನಂತರ ನಮ್ಮೆಲ್ಲರಿಗೂ ಅತ್ಯಂತ ಒಳ್ಳೆಯ ಆಡಳಿತವನ್ನ ತೋರಿಸಿದಂತಹ ಮಾಜಿ ಮುಖ್ಯಮಂತ್ರಿಗಳು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಕ್ಕೆ ಈಗ ಬರ್ತಾ ಇದ್ದಾರೆ ಬಂಧುಗಳೇ. ಕುಮಾರಣ್ಣನವರಿಗೆ, ದೇವೇಗೌಡರಿಗೆ, ನರೇಂದ್ರ ಮೋದಿಜಿರವರಿಗೆ, ಕುಮಾರಣ್ಣನವರಿಗೆ.
ದೊರೆಗಳು ಬೆಳೆಸಿದ ದೂತ ಬೇಲಿಯ.